Hi friends, welcome back to Likhithareddy YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ನಾನು ಕೂಡ ಚೆನ್ನಾಗಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಏನಪ್ಪ ಮೊಟ್ಟೆ ತೋರಿಸ್ತಾ ಇದ್ದಾರೆ ಅಂತ ಅಂದ್ಕೊಂಡಿರಾ? ಮೊಟ್ಟೆ ರೆಸಿಪಿ ತೋರಿಸ್ತೀನಿ, ಹಾಗೆ ಚಪಾತಿ ರೆಸಿಪಿ ಕೂಡ ತೋರಿಸ್ತೀನಿ. ಏನಪ್ಪ ಚಪಾತಿಯಲ್ಲಿ ಸ್ಪೆಷಲ್ ಅಂದರೆ ಬನ್ನಿ ತೋರಿಸ್ತೀನಿ. ನಾನು ಆಲ್ರೆಡಿ ಒಂದು ಅರ್ಧ ಗ್ಲಾಸ್ ವಾಟರ್ ಹಾಗೆ ಒಂದು ಚಿಟಿಕೆಯಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ. ಒಂದು ಅರ್ಧ ಗ್ಲಾಸ್ ವಾಟರ್, ಯಾವ ಗ್ಲಾಸ್ ಅಂದರೆ ಚಿಕ್ಕ ಗ್ಲಾಸಲ್ಲಿ. ಹಾಗೆ ಇದು ಬಂದು ಜೋಳದ ಹಸಿಟ್ಟು. ಜೋಳದ ಹಸಿಟ್ಟು ಹಾಕಿದ್ರೆ ತುಂಬ ಟೇಸ್ಟಿಯಾಗಿರುತ್ತೆ, ಹಾಗೆ ಹೆಲ್ತಿ ಕೂಡ. ಹಾಫ್ ಕಪ್ ಅಷ್ಟು ಜೋಳದ ಹಸಿಟ್ಟು ಹಾಕಿದ್ದೀನಿ, ಹಾಗೆ ಗೋಧಿ ಹಸಿಟ್ಟು ಹಾಕ್ಕೊತಾ ಇದ್ದೀನಿ. ಇದು ಒಂದು ಹಾಫ್ ಕಪ್ಪು. ಅಂದರೆ ಯಾ ಈಗ ನೀವು ಗೋಧಿ ಹಸಿಟ್ಟು ಒಂದು ಬಟ್ಲು ಹಾಕಿದ್ರಂದರೆ ಅರ್ಧ ಬಟ್ಲು ಇದು ಹಾಕ್ಕೊಬೇಕು ಜೋಳದ ಹಸಿಟ್ಟು. ಇದಕ್ಕೊಂಚೂರು ಎಣ್ಣೆ ಸೇರಿಸ್ಕೊಂಡು ಒನ್ ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ತುಂಬ ಸಾಫ್ಟಾಗಿ ಬರುತ್ತೆ, ಟೇಸ್ಟು ಅಷ್ಟೇ ಚೆನ್ನಾಗಿರುತ್ತೆ, ಹಾಗೆ ಆರೋಗ್ಯ ಕೂಡ ಚೆನ್ನಾಗಿರುತ್ತೆ. ಗೋಧಿ ಹಸಿಟ್ಟು ಏನು ಅಷ್ಟೊಂದು ಎಫೆಕ್ಟಿವ್ ಅಲ್ಲ, ಬಟ್ ಜೋಳದ ಹಸಿಟ್ಟು ಆಗಿನ ಕಾಲದಲ್ಲಿ ಕೂಡ ಮಾಡ್ತಾಯಿದ್ರಲ್ವ.
ನೀವೇ ನೋಡ್ಬೋದು ಎಷ್ಟು ಸಾಫ್ಟಾಗಿದೆ ಅಂತ. ಕೈಗೂ ಕೂಡ ಅಂಟಿಲ್ಲ, ಸೊ ಬಟ್ಲಲ್ಲೂ ಕೂಡ ಅಂಟ್ಕೊಂಡಿಲ್ಲ, ನೀವೇ ನೋಡ್ಬೋದು. ಸೊ ತುಂಬ ಸಾಫ್ಟಾಗಿರುತ್ತೆ, ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ಇದನ್ನು ಒಂದು ಫೈವ್ ಮಿನಿಟ್ಸ್ ಒಂದು ಕವರ್ ಹಾಕಿ ನೀಟಿಗೆ ಸೈಡಿಗೆ ಎತ್ತಿಕ್ಕಿ ಇದ್ದರೆ ಸಾಕು. ಒಂದು ಐದು ನಿಮಿಷ ಸಾಕು. ಆವಾಗೆ ಕಲಸಿ ಆವಾಗೆ ಮಾಡಿದ್ರೂ ಚೆನ್ನಾಗೇ ಇರುತ್ತೆ. ಐದು ನಿಮಿಷ ಸ್ವಲ್ಪ ನೆನೆಗೆ ಬಿಟ್ಟರೆ ಅಷ್ಟೇ ಸಾಕು. ಈಗ ಮೊಟ್ಟೆ ಪಲ್ಯಕ್ಕೆ ಏನೇನು ತೊಗೊಂಡಿದ್ದೀನಂದರೆ ಒಂದು ದಪ್ಪ ಸೈಜು ಈರುಳ್ಳಿ, ಒಂದು ಮೀಡಿಯಮ್ ಸೈಜ್ ಟೊಮೆಟೊ, ಒಂದು ಐದು ಮೊಟ್ಟೆ, ಹಾಗೆ ಕೊತ್ತಂಬರಿ, ರುಚಿಗೆ ತಕ್ಕಷ್ಟು ಉಪ್ಪು, ಗರಂ ಮಸಾಲ, ಚಿಕನ್ ಮಸಾಲ. ಅಡಿಷ್ನಲ್ ನಿಮಗೆ ಚಿಕನ್ ಮಸಾಲ ಬೇಕಂದರೆ ಹಾಕ್ಕೊಬೋದು. ಹಾಗೆ ಮನೇಲಿ ಮಾಡಿರೋಂಥ ಧನಿಯಾ ಪುಡಿ, ಹಾಗೆ ಖಾರದ ಪುಡಿ ತೊಗೊಂಡಿದ್ದೀನಿ. ಈಗ ಆಲ್ರೆಡಿ ಬಾಣಲಿ ಇಕ್ಕಿ ನಾಲ್ಕು ಟೇಬಲ್ ಸ್ಪೂನ್ ಹಾಕಿದ್ದೀನಿ. ಎಣ್ಣೆ ಹಾಕಿದಷ್ಟು ಟೇಸ್ಟ್ ಚೆನ್ನಾಗಿರುತ್ತೆ. ಎಣ್ಣೆ ಪಲ್ಯಕ್ಕೆ ಎಣ್ಣೆನೇ ಮೇನು. ಸೊ ಕೊಯ್ದಿರೋಂಥ ಈರುಳ್ಳಿನ ಆ್ಯಡ್ ಮಾಡ್ಕೊತ ಎಣ್ಣೆ ಕಮ್ಮಿ ಹಾಕಿ ಮಾಡ್ತೀನಂದರೆ ಅಷ್ಟೊಂದು ಟೇಸ್ಟ್ ಸಿಕ್ಕಲ್ಲ, ಡ್ರೈ ಆಗಿರುತ್ತೆ ಪಲ್ಯ. ಸೊ ಅದಕ್ಕೋಸ್ಕರ ಹೇಳ್ತಾ ಇರೋದು. ಸೊ ಅದಕ್ಕೊಂಚೂರು ಉಪ್ಪು ಹಾಕ್ಕೊಳ್ಳಿ. ಉಪ್ಪು ಹಾಕ್ಕೊಂಡು ಫ್ರೈ ಮಾಡಿ. ಕಲರ್ ಒಂದು ಸ್ವಲ್ಪ ಆದರೂ ಚೇಂಜ್, ಒಂದು ಮೆರೂನ್ ಟೈಪ್ ಬಂದರೂ ಚೆನ್ನಾಗಿರುತ್ತೆ. ಯಾಕಂದ್ರೆ ಕಸ್ ಹಸಿ ಹಸಿಯಾಗಿದ್ದರೆ ಕಸ ಕಸ ಕನ್ಸಿಕ್ಕುತ್ತೆ, ಆವಾಗ ಟೇಸ್ಟೇ ಹೊರ್ಟೋಗುತ್ತೆ ಮೊಟ್ಟೆದು. ನೋಡಿ ಈ ಥರ ಆಗಿದ್ದರೆ ಸಾಕು. ಸೊ ಅದಕ್ಕೀಗ ಟೊಮೆಟೊ ಆ್ಯಡ್ ಔಟ್ ಮಾಡ್ತಾಯಿದ್ದೀನಿ. ಟೊಮೆಟೊನೂ ಅಷ್ಟೇ ಫ್ರೈ ಆಗಬೇಕು ಚೆನ್ನಾಗೆ, ಆವಾಗೇ ಚೆನ್ನಾಗಿರೋದು. ಸೊ ಅದು ಚೆನ್ನಾಗಿ ಫ್ರೈ ಆಗಬೇಕಂದ್ರೆ ಒಂಚೂರು ಉಪ್ಪು ಹಾಕ್ಕೊಳ್ಳಿ, ಬೇಗ ಫ್ರೈ ಆಗುತ್ತೆ, ಅಂದರೆ ಸಾಫ್ಟ್ ಆಗಿಬಿಡುತ್ತೆ ಟೊಮೆಟೊ. ಉಪ್ಪು ಹಾಕಿದ ತಕ್ಷಣ ನೋಡ್ಕೊಂಡು ಹಾಕ್ಕೊಳ್ಳಿ, ಜಾಸ್ತಿ ಉಪ್ಪು ಹಾಕ್ಕೊಂಬೇಡಿ, ಸ್ವಲ್ಪ ಸ್ವಲ್ಪನೇ ಹಾಕ್ಕೊಳ್ಳಿ. ಯಾಕಂದ್ರೆ ನಾವು ಈರುಳ್ಳಿಗೆ ಹಾಕ್ತೀವಿ, ಟೊಮೆಟೊ ಹಾಕ್ತೀವಿ, ಮತ್ತು ಪಲ್ಯಗೂ ಹಾಕ್ತೀವಲ್ವ, ಸೊ ಜಾಸ್ತಿ ಆಗುತ್ತೆ, ನೋಡಿಕೊಂಡು ಹಾಕ್ಕೊಳ್ಳಿ.
ಸೊ ಅದು ಫ್ರೈ ಆಗ್ತಾ ಇರಲಿ, ಅಷ್ಟೊತ್ತಿಗೆ ನಾವು ಮೊಟ್ಟೆ ಎಲ್ಲ ಒಡ್ಕೊಳೋಣ. ಸೊ ನಾನು ಆಲ್ರೆಡಿ ಒಡೆದು ಇಕ್ಕೊಂಡೆ. ಐದು ಮೊಟ್ಟೆ ಅಂತ ಹೇಳಿದ್ನಲ್ಲ, ನೋಡಿ ಈ ಥರ ಆಗಿದೆ. ಸೊ ಅದನ್ನು ಫುಲ್ಲು ಲೋ ಫ್ಲೇಮಲ್ಲಿ ಇಕ್ಕಿ ಮೊಟ್ಟೆನ ಹಾಕ್ಕೊಳ್ಳಿ, ಇಲ್ಲಾಂದರೆ ತಳ ಬೇಗ ಸೀದೋಗುತ್ತೆ. ಮೊಟ್ಟೆ ಹಾಕ್ಕೊಂಡ್ಮೇಲೆ ಇವಾಗ ಏನೇನು ಮಸಾಲ ಐಟಮ್ ಇದೆಯೋ ಎಲ್ಲ ಹಾಕ್ಕೊಳ್ಳಿ. ರುಚಿಗೆ ತಕ್ಕಷ್ಟು ಉಪ್ಪು, ಅರ್ಧ ಟೇಬಲ್ ಸ್ಪೂನ್ ಖಾರದ ಪುಡಿ ಹಾಕ್ಕೊಂಡಿದ್ದೀನಿ. ತುಂಬ ಏನಿಲ್ಲ ಅಲ್ವಾ ಪಲ್ಯ ಮಾಡೋದು, ಸೊ ಅಷ್ಟೇ ಸಾಕು ಮನೆಗೆ ಮಾಡಿರುವಂಥ ಖಾರದ ಪುಡಿ. ಕಾಲು ಟೇಬಲ್ ಸ್ಪೂನು ಚಿಕನ್ ಮಸಾಲ ಹಾಕಿದ್ದೀನಿ. ಹಾಗೆ ಗರಂ ಮಸಾಲನೂ ಕಾಲು ಟೇಬಲ್ ಸ್ಪೂನ್ ಹಾಕೀನಿ. ಸೊ ಸ್ವಲ್ಪ ಚಿಕನ್ ಮಸಾಲ ಆ್ಯಡ್ ಔಟ್ ಮಾಡೋಣ ಅಂತ ಇನ್ನು ಸ್ವಲ್ಪ ಹಾಕ್ತಾಯಿನಿ. ಅದು ಕಾಲು ಟೇಬಲ್ ಸ್ಪೂನ್ ಅಂದರೆ ಅರ್ಧ ಟೇಬಲ್ ಸ್ಪೂನ್. ಹಾಗೆ ಧನಿಯಾ ಪುಡಿ ಕೂಡ ಆ್ಯಡ್ ಔಟ್ ಮಾಡಿ ಕೊತ್ತಂಬರಿ ಕೂಡ ಹಾಕಿದ್ದೀನಿ. ಈಗ ಮೀಡಿಯಮ್ ಫ್ಲೇಮ್ಗೆ ತೊಗೊಂಡು ನೀಟಾಗೆ ಕೈ ಆಡಿಸಿ, ಕೈ ಆಡ್ಸೋದು ಬಿಟ್ಟರೆ ತಳ ಅಂಟ್ಬಿಡುತ್ತೆ. ಸೊ ನೀಟಾಗೆ ತಿರ್ಸ್ಕೊಡ್ತಾ ಇರಬೇಕು, ಇಲ್ಲಾಂದರೆ ಬೇಗ ತಳ ಅಂಟುತ್ತೆ. ಸೊ ನೋಡ್ತಾ ಇರ್ಬೋದು ನಾನು ಯಾವ ಥರ ತಿರ್ಸ್ಕೊಡ್ತಾಯಿನಿ ಅಂತ. ತುಂಬ ಟೇಸ್ಟಿಯಾಗಿರುತ್ತೆ, ಒಂದು ಸತಿ ಟ್ರೈ ಮಾಡಿ. ಈ ಥರ ಚಪಾತಿ ಹಾಗೆ ಪಲ್ಯ ಮಾಡಿಕೊಂಡು ನಿಜವಾಗ್ಲೂ ಟೇಸ್ಟ್ ಚೆನ್ನಾಗಿರುತ್ತೆ. ಸೊ ಈ ಥರ ಇದ್ದಾಗ ನೋಡಿ ತಳ ಅಂಟ್ತಾನೆ ಇರುತ್ತಲ್ವ. ಸೊ ಈ ಥರ ಇದ್ದಾಗ ಉಪ್ಪು ಖಾರ ನೋಡ್ಕೊಳ್ಳಿ, ಉಪ್ಪು ಖಾರ ಸರಿ ಇದ್ದರೆ ಸಾಕು. ನೋಡಿ ಆಲ್ರೆಡಿ ಈಗ ಫುಲ್ ಆಗಿದೆ. ಫುಲ್ಲು ಡ್ರೈ ಮಾಡೋಕ್ಕೆ ಹೋಗಬೇಡಿ ಮೊಟ್ಟೆ ಪಲ್ಯ, ಚೆನ್ನಾಗಿರಲ್ಲ. ಒಂಚೂರು ಸಾಫ್ಟ್ನೆಸ್ ಆಗಿರಬೇಕು. ಯಾವುದೇ ಪಲ್ಯ ಆದರೂ ಸ್ವಲ್ಪ ಖಾರ ಇದ್ರೇ ಚೆನ್ನಾಗಿರುತ್ತೆ. ಉಪ್ಪು ಖಾರ ಸಪ್ಪಗೆ ಮಾಡಿದ್ರೆ ಚಪಾತಿನ ಸಪ್ಪಗಿರೋ ಕಾರಣ ಟೇಸ್ಟ್ ಅಷ್ಟೊಂದಿರಲ್ಲ. ಸೊ ಈಗ ಆಲ್ರೆಡಿ ಫೈವ್ ಮಿನಿಟ್ಸ್ ಮೇಲೆ ಆಗಿದೆ. ಸೊ ನೀವು ನೋಡ್ಬೋದು ನಾನು ಕವರ್ ಹಾಕಿ ನೀಟಿಗೆ ಎತ್ತಿಕ್ಕಿದ್ದೀನಿ. ಸೊ ಇವಾಗ ನೋಡಿ ಇನ್ನೂ ಸಾಫ್ಟ್ ಆಗಿಬಿಟ್ಟಿರುತ್ತೆ ನೋಡಿ ಸುಮ್ಮನೆ. ಸೊ ತುಂಬ ಚೆನ್ನಾಗಿರುತ್ತೆ, ಹಾಗೆ ಆರೋಗ್ಯಕರ. ಸೊ ಒಂದ್ಸತಿ ಟ್ರೈ ಮಾಡಿ ನಂಗೆ ಕಮೆಂಟಲ್ಲಿ ತಿಳಿಸಿ ಯಾವ ಥರ ಇತ್ತು ಅಂತ. ಸೊ ಅದನ್ನೆಲ್ಲ ತೀಡ್ಕೊಂಡು ಸುರಕ್ಕೆ ಸ್ಟಾರ್ಟ್ ಮಾಡಿದೆ. ಹಾಟ್ ಬಾಕ್ಸ್ಗೆ ಏನಕ್ಕೆ ನಾನು ಪ್ಲೇಟ್ ಹಾಕಿನಂದರೆ, ಈಗ ಏನಾದರೂ ವಾಟರ್ ಇದ್ದರೆ ಒಂಥರ ಆಗುತ್ತೆ ಚಪಾತಿ ಮೆತ್ತಗೆ, ಆ ಥರ ಆಗದಿರ ಇರಲಿ ಅಂತ ಹಾಟ್ ಬಾಕ್ಸಲ್ಲಿ ಒಂದು ಪ್ಲೇಟ್ ಹಾಕಿ ಅದ್ರ ಮೇಲೆ ಒಂದು ಪ್ಲೇಟ್ ಮುಚ್ಚಿದಾಗ ಆ ವಾಟರ್ ಏನಿರುತ್ತೋ ಅದ್ರ ಮೇಲೆ ಬೀಳಲ್ಲ. ನೋಡಿ ಇನ್ನೊಂದು ಪ್ಲೇಟ್ ಮುಚ್ಚಿದ್ರೆ ಆಗ ವಾಟರ್ ಹಬೆ ಬಿ ನೀರಿದ್ದೇ ಇರುತ್ತಲ್ವ, ಅದು ನೀರು ಬೀಳ್ದಿರ ಇರುತ್ತೆ. ಸೊ ಅದಕ್ಕೋಸ್ಕರ ಈ ಟಿಪ್ಸ್ ನಿಮ್ಗೆ ಹೇಳ್ಕೊಡ್ತಾಯಿನಿ. ಸೊ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ. ಯಾವ ಥರ ವೀಡಿಯೋ ಬೇಕು ಅಂತ ಒಂದು ಸತಿ ಟ್ರೈ ಮಾಡಿ ಕೂಡ ನಂಗೆ ಕಮೆಂಟ್ ಮಾಡಿ. ನೋಡಿ ಎಷ್ಟು ಸಾಫ್ಟಾಗಿದೆ. ಸೊ ನಿಮಗೂ ಬೇಕಂದರೆ ಟ್ರೈ ಮಾಡಿ ಆ ಥರ.